ಅನುಪಮ ಮತ್ತೆ ಜಯರಾಮ್ರನ್ನ ಪೊಲೀಸ್ ಸ್ಟೇಷನ್ ಇಂದ ಕರ್ಕೊಂಡ್ ಬಂದ ನಂತರ ಅನುಗೆ ಸಮಾಧಾನ ಮಾಡೋಕೆ ಸೋತ ನಿವೇದನ, ತಪ್ಪು ಮಾಡಿದ ನಂತರ ಈಗ ಯಾಕೆ ಅಳ್ತಾ ಇದ್ಯಾ, ಮೊದ್ಲೇ ಎಚ್ಚರ ಇರ್ಬೇಕಿತ್ತು ಅಂತ ಜೋರು ಮಾಡಿದ್ರೆ ತನ್ನ ವರ್ತನೆಗೆ ಸಮಜಾಯಿಷಿ ಕೊಡೋ ಅನುಪಮ, ನನ್ನಿಂದ ಆಗೋದಿಲ್ಲ ನಿವಿ, ನಿನ್ನಂತೆ ಜೀವನ ಕೊರಡಿನ ಹಾಗೆ ಜೀವನ ಮಾಡೋಕೆ ನನ್ನಿಂದ ಸಾಧ್ಯ ಇಲ್ಲ. ಅದು ಅಲ್ಲದೆ ನೀನು ದಾಂಪತ್ಯದ ಸವಿ ಉಂಡಿದ್ದು ಕೇವಲ ಒಂದೇ ಒಂದ್ ತಿಂಗಳು ಮಾತ್ರ, ಅದು ಸಹ ಅಂತ ಸೈಕೋ ಗಂಡನ್ ಜೊತೆಗೆ ನರ್ಕ ಅನ್ಭವಿಸ್ಬಿಟ್ಟಿದ್ಯಾ. ಅವನು ನಿನ್ ಜೊತೆಗೆ ಸಂಸಾರ ಮಾಡಿದ್ದ ಒಂದ್ ತಿಂಗಳು ನಿನ್ಗೆ ನರ್ಕವನ್ನೇ ತೋರಿಸಿ ನಿನ್ನ ದೈಹಿಕ ತುಡಿತಗಳನ್ನ ಸಾಯಿಸ್ಬಿಟ್ಟ, ಜೊತೆಗೆ ಅವನು ಸತ್ ಹೋದ. ಆದ್ರೆ ನನ್ ಜೀವನ ಹಾಗಲ್ಲ ನಿವಿ, ನನ್ ಗಂಡ ನಿನ್ ಗಂಡನ ಹಂಗೆ ಸೈಕೋ ಅಲ್ಲ, ಅವರು ರಸಿಕ ಆಗಿದ್ರು. ನನ್ ಗಂಡ ಇರೋವರೆಗೂ ನಾವಿಬ್ರು ಬಹಳನೇ ಖುಷಿಯಾಗಿದ್ವಿ. ನಮ್ಮಿಬ್ರಿಗೂ ದೈಹಿಕ ಆಸಕ್ತಿ ಹೆಚ್ಚೇ ಇತ್ತು. ಇಬ್ರಿಗೂ ಶೃಂಗಾರದ ಮೇಲೆ ವಿಶೇಷ ಆಸಕ್ತಿ ಇತ್ತು. ಇದುವರೆಗೂ ಸಂಸಾರದ ಸವಿವುಂಡು ದೈಹಿಕ ಕಾಮನೆಗಳನ್ನ ಸ್ವಚ್ಛಂದವಾಗಿ ಹರಿಯೋಕೆ ಬಿಟ್ಟು ಈಗ ಎಲ್ಲವನ್ನು ಕಟ್ಹಾಕಿ ಬದುಕ್ಬೇಕು ಅಂದ್ರೆ ನನ್ನಿಂದ ಆಗೋದಿಲ್ಲ ನಿವಿ. ಎಲ್ರೂ ನಿನ್ ಹಾಗೆ 20 ವರ್ಷದಿಂದ ಸನ್ಯಾಸಿನಿ ಹಾಗೆ ಬದುಕೋಕೆ ಸಾಧ್ಯ ಇಲ್ಲ. ಎಲ್ರಿಗೂ ನಿನ್ ಹಾಗೆ ದೃಢಚಿತ್ತ ಇರಲ್ಲ ನಿವಿ ಅಂತ ಮೊದ್ಮೊದ್ಲು ರೋಷದಿಂದ ಹೇಳಿದ್ರು. ಕೊನೆಯಲ್ಲಿ ಅಳ್ತಾಳೆ ಅನುಪಮ. ಅನುಪಮಾಳ ಮಾತಿಗೆ ನಿವೇದನ ಏನೊಂದು ಉತ್ತರಿಸದೆ ಹೋದ್ರೂ ಅವಳ ಜೀವನದ ಕಟು ಸತ್ಯವೊಂದು ಆಚೆಗ್ ಬಂದಿತ್ತು. ಈಗಾಗ್ಲೇ ಇಂದು ತನ್ನ ಮದ್ವೆ ಆದ ದಿನ ಅಂತ ಮನ್ಸನ್ನ ಕೆಡಿಸ್ಕೊಂಡಿದ್ದ ನಿವೇದನಾಳಿಗೆ ಅನುಪಮಾಳ ಈ ಮಾತುಗಳು ಇನ್ನಷ್ಟು ನೋವು ಕೊಟ್ಟಿದ್ದಂತೂ ಸುಳ್ಳಲ್ಲ. ಎಷ್ಟು ಸುಲಭವಾಗಿ ಜೀವಂತ ಕೊರಡು ಅಂತ ಅಂದ್ಬಿಟ್ಲು ಈ ಅನು. ನನ್ನ ನೋವುಗಳು, ಕೋಪ, ತಾಪ, ಹತಾಶೆ, ತೊಳಲಾಟ, ಚಡಪಡಿಕೆ, ತುಮುಲಗಳು ಎಲ್ಲವೂ ನಂಗ್ ಮಾತ್ರವೇ ಗೊತ್ತು ತಾನೆ ಎಂದು ಮನದಲ್ಲೇ ಮಾತಾಡಿದ್ರು. ಒಡನೆಯೇ ಎಚ್ಚೆತ್ತ ನಿವೇದನ, ನೋಡು ಅನು, ಈಗ ಇಲ್ಲಿ ನನ್ ವಿಷಯ ಮಾತಾಡೋದು ಅಪ್ರಸ್ತುತ, ನಿನ್ ವಿಚಾರಗಳನ್ನ ಮಾತಾಡೋದು ಸೂಕ್ತ. ಹೌದು, ನೀನ್ ಹೇಳೋದು ಸತ್ಯ. ಎಲ್ರೂ ಒಂದೇ ರೀತಿಲಿ ಇರ್ಬೇಕು ಅನ್ನೋ ನಿಯಮ ಏನೂ ಇಲ್ಲ. ಕೆಲವರಿಗೆ ಕೆಲವೊಂದು ವಿಷಯಗಳಲ್ಲಿ, ವಿಚಾರಗಳಲ್ಲಿ ಆಸಕ್ತಿ ಇರುತ್ತೆ, ಮತ್ತೆ ಕೆಲವೊಬ್ರಿಗೆ ಅದೇ ವಿಚಾರಗಳನ್ನ ಕಂಡ್ರೆ ವಿರಕ್ತಿ ಇರುತ್ತೆ. ನಿನ್ ಮಾತನ್ನ ಒಪ್ಪೋಣ ಅನು, ಆದ್ರೆ ನೀನ್ ಮಾಡಿರೋ ಕೆಲ್ಸಕ್ಕೆ ನೀನು ಈ ರೀತಿ ಸಮರ್ಥನೆ ಕೊಡೋದೇ ಆದ್ರೆ ನಾನು ತಪ್ಪು ಮಾಡ್ದೆ ಅಂತ ಯಾಕೆ ಅಳ್ತಾ ಇದ್ದೆ ಹೇಳು? ನೀನ್ ಮಾಡಿದ್ದು ಸರಿ ಅಂತ ಈಗ ವಾದ ಮಾಡ್ತಾ ಇರೋ ನೀನು ಆಗ್ಲೇ ಕಾಲ್ ಮಾಡಿ ನಾನು ಮಣ್ ತಿನ್ನೋ ಕೆಲ್ಸ ಮಾಡ್ದೆ, ತಪ್ಪು ಮಾಡ್ದೆ ಅಂತ ಅಳ್ತಾ ಇದ್ದಿದ್ದು ಯಾಕೆ ಹೇಳು ಅನು ಅಂತ ಪ್ರಶ್ನಿಸೋ ನಿವೇದನಳ ಮಾತಿಗೆ ಅನುಪಮ ಮಾತ್ರ ಏನೊಂದು ಉತ್ತರ ಕೊಡ್ಬೇಕು ಅಂತ ತಿಳಿದೆ ಸುಮ್ನೆ ಆಗ್ತಾಳೆ. ಮಾತಾಡು ಅನು, ಯಾಕೆ ಸುಮ್ನೆ ಆದೆ? ನಾನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ಉತ್ತರ ಇಲ್ಲ ಅಲ್ವಾ ನಿನ್ ಹತ್ರ? ಆದ್ರೆ ನಾನ್ ಉತ್ತರ ಕೊಡ್ತೀನಿ. ಏನು ಅಂದ್ರೆ, ಹೀಗ್ ಮಾಡೋದು ಅನೈತಿಕತೆ ಅನ್ನೋದು ನಿನಗೂ ಗೊತ್ತು. ಈ ರೀತಿ ಮಾಡೋದ್ರಿಂದ ಮತ್ತೊಬ್ಬರ ಸುಂದರ ಸಂಸಾರ ಹಾಳಾಗುತ್ತೆ.
ಅವರ ಸಂಸಾರ ಒಡೆಯುತ್ತೆ ಅನ್ನೋ ಪಾಪ ಪ್ರಜ್ಞೆ ನಿನ್ನಲ್ಲೂ ಇದೆ. ನಾನು ಅವತ್ತೇ ಹೇಳ್ದೆ ನಿನಗೆ, ನಿನ್ ಬಯಕೆಗಳನ್ನ ಕಟ್ ಹಾಕೋಕೆ ಸಾಧ್ಯ ಇಲ್ಲ ಅಂತ ಆದ್ರೆ ಒಂದ್ ಮದ್ವೆ ಆಗ್ಬಿಡು ಅಂತ. ಆದ್ರೆ ನೀನೇ ನನ್ ಮಾತ್ನ ಕೇಳಲಿಲ್ಲ. ವಿಧುವೆ ಆದ್ರೂ ವಿಧುರ ಆದ್ರೂ ಈ ರೀತಿ ಪರಸಂಗ ಮಾಡೋದು ತಪ್ಪು ಅನ್ನೋದು ನನ್ನ ಅಭಿಪ್ರಾಯ. ಅದು ಎಂದಿಗೂ ಬದ್ಲಾಗೋದಿಲ್ಲ ಅನು. ಈ ರೀತಿ ಕದ್ದು ಮುಚ್ಚಿ ಏನೇನೋ ಮಾಡಿ ಅವಮಾನ ಅನುಭವಿಸಿ ಕಣ್ಣೀರ್ ಹಾಕೋ ಬದ್ಲು ಒಂದ್ ಮದ್ವೆ ಆಗು. ಆಗ ನೀನು ಬಯಸೋ ಸುಖ ನಿಂಗೆ ಶಾಶ್ವತವಾಗಿ ಸಿಗುತ್ತೆ. ಈ ರೀತಿ ಅನೈತಿಕ ದಾರಿಯನ್ನ ಖಂಡಿಸೋ ಸಮಾಜ ವಿಧವಾ ವಿವಾಹವನ್ನ ಪ್ರೋತ್ಸಾಹಿಸದೇ ಇದ್ರೂ ಈಗೀಗ ಈ ವಿಚಾರದಲ್ಲೂ ಜನರ ಮನೋಭಾವ ಅಲ್ಪ ಸ್ವಲ್ಪ ಬದಲಾಗಿದೆ ಅನ್ನೋದೇ ಸತ್ಯ. ಅದು ಅಲ್ಲದೆ ನಿನ್ ಬಗ್ಗೆ ಮಾತಾಡೋ ಜನರ ಮನೆಗೆ ನೀನು ಊಟಕ್ಕೆ ಹೋಗ್ಬೇಕಿಲ್ಲ. ಹಾಗಾಗಿ ನೀನು ಮರು ಮದ್ವೆ ಆಗು ಅನು. ನಿನ್ ಮಗನ್ ಜೊತೆಗೆ ಮಾತಾಡಿ ಅವನನ್ನ ಒಪ್ಸೋ ಜವಾಬ್ದಾರಿ ನಂದು. ನೀನು ಮತ್ತೊಂದು ಮದ್ವೆ ಆಗು ಅನು ಅಂತ ತನ್ನ ಮಾತ್ಗಳನ್ನ ಮುಗಿಸ್ತಾಳೆ ನಿವೇದನ. ಈಗ ತಾನು ಮಾತಾಡೋ ನಿರಂಜನ್, ನಿಂಗೂ ಕೂಡ ಮೊದ್ಲಿಂದಾನು ನಾನು ಸಹ ಇದನ್ನೇ ಹೇಳ್ತಾ ಬಂದೆ ಜಯರಾಮ್. ಆದ್ರೆ ನೀನು ಸಹ ನನ್ನ ಮಾತನ್ನ ಕೇಳಲಿಲ್ಲ. ದೈಹಿಕ ಸುಖಕ್ಕಾಗಿ ತೃಷೆ ತೀರಿಸ್ಕೊಳ್ಳೋ ನಿಟ್ಟಿನಲ್ಲಿ ನೀನು ಲಾಡ್ಜ್ಗೆಲ್ಲ ಹೋಗಿ ಈ ರೀತಿ ಸಿಕ್ಕಿ ಬೀಳೋ ಬದಲು ಈಗ್ಲಾದ್ರೂ ಒಂದ್ ಮದ್ವೆ ಆಗು. ಯಾರನ್ನೋ ಅಲ್ಲ, ಇವರನ್ನೇ ಮದ್ವೆ ಆಗು ನೀನು. ಹೇಗಿದ್ರು ನಿನ್ಗೂ ಹೆಂಡತಿ ಮಕ್ಳು ಯಾರು ಇಲ್ಲ, ಇವ್ರಿಗೂ ಒಬ್ಬ ಮಗ ಇದಾನಂತಲ್ಲ. ಆಗ ಕ್ಷಣಿಕ ಸುಖಕ್ಕಾಗಿ ನೀನು ಹೀಗೆಲ್ಲ ಆಡಿ ನಿನ್ ಮಾನವನ್ನ ನೀನೇ ಕಳ್ಕೊಳ್ಳೋದು ತಪ್ಪುತ್ತೆ. ಮದ್ವೆ ಆಗಿ ಶಾಶ್ವತ ಸುಖ ಪಡೆದು ಒಳ್ಳೆ ರೀತಿಲಿ ಜೀವನ ಮಾಡು ಅಂದ್ರೆ ಜಯರಾಮ್ ಮಾತ್ರ ಏನು ಮಾತಾಡದೆ ಸುಮ್ನೆ ಆಗ್ತಾನೆ. ಯಾಕಪ್ಪ ಈಗ ನಿಂಗೆ ಬಾಯಿ ಬರ್ತಾ ಇಲ್ವಾ? ನಂಗೆ ದೈಹಿಕ ತುಡಿತಗಳನ್ನ ಕಟ್ಟಿ ಬದುಕೋಕ್ ಆಗೋದಿಲ್ಲ ಅಂತ ಆಗೆಲ್ಲ ವಾದ ಮಾಡ್ತಾ ಇದ್ದೆ, ಈಗ ಯಾಕೆ ಮಾತಾಡ್ತಾ ಇಲ್ಲ? ಇವರನ್ನ ಮದ್ವೆ ಆಗು, ಎಂದಿನಂತೆ ನನ್ ಮನೆಗೆ ಕೆಲ್ಸಕ್ಕೆ ಬಾ, ಹೊಸ ಸಂಸಾರ ಕಟ್ಕೋ. ಮಧ್ಯ ವಯಸ್ಕರು ಎಂದ್ ಮಾತ್ರಕ್ಕೆ ಮದ್ವೆ ಆಗ್ಬಾರ್ದು ಅನ್ನೋ ಯಾವ ಕಾಯಿದೆ ಕಾನೂನು ಇಲ್ಲ, ಅರ್ಥ ಆಯ್ತಾ ಅಂತ ನಿರಂಜನ್ ಏನೇ ಹೇಳಿದ್ರು ಕೂಡ ಜಯರಾಮ್ ಮಾತ್ರ ಏನು ಮಾತಾಡ್ತಾನೆ ಇಲ್ಲ, ಮೌನವಾಗೇ ಇದ್ದಾನೆ. ಆಗ ಕೆಲ ಕ್ಷಣಗಳ ಮೌನದ ನಂತರ ಮಾತಾಡೋ ನಿವೇದನ, ಅಲ್ಲ ಅನು, ಇವ್ರು ನಿಂಗೆ ಹೇಗ್ ಪರಿಚಯ? ನೀವಿಬ್ರು ಒಟ್ಟಿಗೆ ಅಲ್ಲಿಗೆ ಹೋಗಿದ್ದೀರಾ ಅಂದ್ರೆ ನಿಮ್ಗೆ ಪರಿಚಯ ಆಗಿರ್ಲೇಬೇಕಲ್ಲ ಅಂತ ಅನುಮಾನ ವ್ಯಕ್ತಪಡಿಸಿದ್ರೆ ನಿವೇದನಾ ಮಾತಿಗೆ ಸಹಮತಿ ಸೂಚಿಸಿದ ನಿರಂಜನ್ ಕೂಡ ಹಾಗೆ ಪ್ರಶ್ನೆ ಮಾಡ್ತಾನೆ. ಆಗ ಅದು ನಾವಿಬ್ರು ಒಂದು ಥಿಯೇಟರ್ನಲ್ಲಿ ಪರಿಚಯ ಆಗಿದ್ದು, ಒಂಟಿಯಾಗಿ ಅಕ್ಕಪಕ್ಕ ಕುಳಿತು ಸಿನಿಮಾ ನೋಡುವಾಗ ಹಾಗೆ ಪರಿಚಯ ಆಗಿ ಫೋನ್ ನಂಬರ್ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಮತ್ತೆ ಡೈಲಿ ಕಾಲ್ ಮಾಡ್ತಾ ಮೆಸೇಜ್ ಮಾಡ್ತಾ ಇಬ್ರು ಎಲ್ಲ ವಿಷಯಗಳನ್ನ ಶೇರ್ ಮಾಡ್ಕೊಂಡ್ವಿ.
ಆಗ್ಲೇ ಇಬ್ರಿಗೂ ದೈಹಿಕ ಸಂಬಂಧದಲ್ಲಿ ಆಸಕ್ತಿ ಇದೆ ಅನ್ನೋ ವಿಚಾರ ತಿಳಿದು ನಾವ್ಯಾಕೆ ಒಟ್ಟಿಗೆ ಸಮಯ ಕಳಿಬಾರ್ದು ಅಂತ ಮಾತಾಡಿ ಇವತ್ತು ಲಾಡ್ಜ್ನಲ್ಲಿ ಮೀಟ್ ಮಾಡಿದ್ವಿ. ಆದ್ರೆ ಎಂದು ರಾಗ ಎಳೆದು ಮಾತು ನಿಲ್ಲಿಸ್ತಾನೆ ಜೈರಾಮ್. ಆಗ ನಿರಂಜನ್, ಇದೆಲ್ಲ ಎಷ್ಟು ದಿನದಿಂದ ನಡೀತಾ ಇದೆ ಅಂತ ಕೇಳಿದ್ರೆ, ಲಾಸ್ಟ್ ಸಂಡೇ ಇಬ್ರು ಥಿಯೇಟರ್ನಲ್ಲಿ ಮೀಟ್ ಆದ್ವಿ ಅಂತ ಹೇಳ್ತಾಳೆ ಅನುಪಮ. ಅವಳ ಮಾತಿಗೆ ಕಣ್ಣರಳಿಸೋ ನಿವೇದನ, ಪರಿಚಯ ಆದ ಒಂದು ವಾರಕ್ಕೆ ಇಷ್ಟೆಲ್ಲ ಮುಂದುವರ್ದದ್ದ ಎಂದು ಆಶ್ಚರ್ಯ ತೋರಿದ್ರೆ ನಿರಂಜನ್ ಮುಖಭಾವ ಕೂಡ ಹಾಗೆಯೇ ಇತ್ತು. ಸರಿ, ಈಗ ಆಗಿದಾಗೋಯ್ತು ಅನು, ನಿನ್ ಮಗನಿಗೆ ಕಾಲ್ ಮಾಡಿ ಬರೋಕ್ ಹೇಳೋಣ. ಅವನು ಚಿಕ್ಕ ಮಗುವೇನಲ್ಲ, PUC ಓದ್ತಾ ಇರೋ ಹುಡ್ಗ, ಹೇಳಿದ್ರೆ ಅರ್ಥ ಮಾಡ್ಕೋತಾನೆ. ಹಾಗಂತ ಎಲ್ಲವನ್ನ ಹೇಳೋದು ಬೇಡ. ನೀವಿಬ್ರು ಮದ್ವೆ ಆಗೋ ನಿರ್ಧಾರ ಮಾಡಿದೀರಾ ಅಂತಷ್ಟೇ ಮಾತ್ರ ಹೇಳೋಣ ಅಂತ ಹೇಳೋ ನಿವೇದನ, ಅಲ್ವಾ ಸರ್, ಆದಷ್ಟು ಬೇಗ ಇವ್ರ ಮದ್ವೆ ಮಾಡೋಣ ಎಂದು ನಿರಂಜನ್ ಕಡೆ ನೋಡಿದ್ರೆ, ನೀವು ಮೊದ್ಲು ಇವ್ರ ಮಗನ್ ಜೊತೆಗೆ ಮಾತಾಡಿ ಮೇಡಮ್, ಎಲ್ರು ಹ್ಞೂ ಅಂದ್ರೆ ನಾಳೆಯೇ ಇವ್ರಿಗೆ ಮದ್ವೆ ಮಾಡೋಣ ಅಂತ ಹೇಳ್ತಾನೆ ನಿರಂಜನ್. ಅದ್ರಂತೆನೆ ಅನುಪಮಾಳ ಮಗ ವಿನೋದ್ಗೆ ಕಾಲ್ ಮಾಡಿ ತನ್ನ ಮನೆಗೆ ಕರೆಸಿದ ನಿವೇದನ ಬಹಳ ಸೂಕ್ಷ್ಮವಾಗಿ, ವಿನು, ಈ ಅಂಕಲ್ ನಿನ್ನ ಅಮ್ಮನನ್ನ ಮದುವೆ ಆಗೋಕೆ ಬಯಸ್ತಾ ಇದ್ದಾರೆ. ಇನ್ನೇನು ಈ ವರ್ಷದ PUC ಮುಗಿದ ನಂತರ ನೀನು ಬೇರೆ ಕಡೆಗೆ ಹೋಗ್ತೀಯಾ, ಆಗ ಅಮ್ಮ ಒಬ್ರೇ ಆಗ್ತಾರೆ ಅಲ್ವಾ, ಅದಕ್ಕೆ ನೀನು ಒಪ್ಗೆ ಕೊಟ್ರೆ ಅಮ್ಮಂಗೂ ಈ ಅಂಕಲ್ಗೂ ಮದ್ವೆ ಮಾಡೋಣ ಅಂತ ಕೇಳ್ತಾಳೆ ನಿವೇದನ. ಸ್ಮೃತಿ ಅಕ್ಕ ಮತ್ತೆ ಸಾನ್ವಿ ಅಕ್ಕ ಮದ್ವೆ ಆಗಿ ಹೋದ್ಮೇಲೆ ನೀವು ಕೂಡ ಒಂಟಿ ಆದ್ರಲ್ಲ ನಿವೇದನ ಆಂಟಿ, ಮತ್ತೆ ನೀವ್ಯಾಕ್ ಮದ್ವೆ ಆಗ್ಲಿಲ್ಲ ಅಂತ ಕೇಳ್ತಾನೆ ವಿನೋದ್. ಈಗಿನ ಕಾಲದ ಮಕ್ಳಿಗೆ ಹೇಳ್ಕೊಡ್ಬೇಕಾ? ಅಂಗೈನಲ್ಲಿರೋ ಮೊಬೈಲ್ನಲ್ಲೇ ಪೂರ್ತಿ ಜಗತ್ತನ್ ನೋಡೋ ಕಾಲದಲ್ಲಿ ಹೀಗ್ ಹೇಳಿದ್ರೆ ಹೇಗ್ ಅರ್ಥ ಆಗುತ್ತೆ ನಿವೇದನ ಮೇಡಮ್, ನಾನ್ ಮಾತಾಡ್ತೀನಿ ಬಿಡಿ ಅನ್ನೋ ನಿರಂಜನ್, ವಿನೋದ್ ಬಾಯಿಲಿ ಎಂದು ಆ ಹುಡ್ಗನ್ನ ಭುಜ ಬಳಸಿ, ನೋಡು ವಿನೋದ್, ನೀನೇನು ಪ್ರಪಂಚ ಜ್ಞಾನ ಇಲ್ದೇ ಇರೋ ಹುಡ್ಗ ಅಲ್ಲ, ಅದಕ್ಕೆ ನೇರವಾಗಿ ಹೇಳ್ತಾ ಇದ್ದೀನಿ, ಈ ಅಂಕಲ್ ನಿನ್ ಅಮ್ಮನನ್ನ ಇಷ್ಟಪಡ್ತಿದ್ದಾರೆ. ಹೇಗೂ ನಿನ್ ಅಮ್ಮನಿಗೆ ಗಂಡ ಇಲ್ಲ, ಅವ್ರ ಜೀವನ ಏನು ಇನ್ನೂ ಮುಗ್ದಿಲ್ಲ, ಅವರಿಗೂ ಮಾನಸಿಕವಾಗಿ ದೈಹಿಕವಾಗಿ ಸಂಗಾತಿ ಬೇಕು ಅನ್ನೋ ಬಯಕೆ ಇರುತ್ತೆ. ಆದ್ರೆ ಸಮಾಜಕ್ಕೆ ಹೆದ್ರಿಯೋ ಜನಗಳ ಬಾಯಿಗೆ ಹೆದ್ರಿಯೋ ಸುಮ್ನೆ ಇರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಅವರಿಗೆ ನೀನು ಏನಾದ್ರೂ ಹೇಳಿದ್ರೆ ಅವರನ್ನ ಕೀಳಾಗಿ ಕಂಡ್ರೆ ಅನ್ನೋ ಅಳುಕು ಇರುತ್ತೆ ಅವ್ರ ಮನದಲ್ಲಿ. ಒಂದ್ಸಲ ನಿನ್ ತಾಯಿಯ ಜಾಗದಲ್ಲಿ ತಂದೆಯನ್ನ ಇಟ್ಟು ಯೋಚನೆ ಮಾಡು. ಅವರು ನಿನ್ ತಾಯಿಯನ್ನ ಕಳ್ಕೊಂಡು ಹೀಗೆ ನಿನಗಾಗಿ ಒಂಟಿಯಾಗಿ ಜೀವನ ಮಾಡ್ತಾ ಇದ್ರಾ? ಇಲ್ಲ ಅಲ್ವಾ? ಎಷ್ಟು ಸಾಧ್ಯವೋ ಅಷ್ಟು ಬೇಗ ಮತ್ತೊಂದು ಮದುವೆ ಆಗ್ತಾ ಇದ್ರು. ಈಗ ಒಬ್ಬ ಮಗನಾಗಿ ನೀನು ಸಹ ನಿನ್ನ ತಾಯಿಯನ್ನ ಅರ್ಥ ಮಾಡ್ಕೋಬೇಕು. ಮುಂದೆ ನೀನು ನಿನ್ನ ಓದು, ಮದುವೆ, ಸಂಗಾತಿ ಅಂತ ನಿನ್ನ ಜೀವನದಲ್ಲಿ ಮುಂದೆ ಹೋಗುವಾಗ ನಿನ್ನ ತಾಯಿ ಏಕಾಂಗಿಯಾಗಿ ಉಳಿದ್ಬಿಡ್ತಾರೆ. ಆಗ ಅವರಿಗೆ ಒಬ್ಬ ಸಂಗಾತಿ ಇದ್ರೆ ಒಂದ್ಸಲ ಯೋಚನೆ ಮಾಡಿ ನೋಡು. ಈಗ ನಿನ್ನ ತೀರ್ಮಾನದ ಮೇಲೆ ನಿನ್ನ ತಾಯಿಯ ಮುಂದಿನ ಜೀವನದ ಭವಿಷ್ಯವಿದೆ ಅಂತ ಹೇಳ್ತಾನೆ ನಿರಂಜನ್. ಕೆಲ ನಿಮಿಷ ಮೌನವಾಗಿ ಯೋಚಿಸಿದ ವಿನೋದ್, ಸರಿ ಅಮ್ಮ, ನೀನು ಇನ್ನೊಂದ್ ಮದ್ವೆ ಆಗು, ಈ ಅಂಕಲ್ನೇ ಮದ್ವೆ ಆಗು. ಆದ್ರೆ ನಂಗೆ ಇವರನ್ನ ಅಪ್ಪ ಅಂತ ಕರೆಯೋದು ಸ್ವಲ್ಪ ಕಷ್ಟ ಆಗತ್ತೆ. ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಮಾಡ್ಕೋತೀನಿ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಮಾತಾಡೋ ಜನ ನಾವು ಹೇಗಿದ್ರು ಮಾತಾಡ್ತಾರೆ. ಒಟ್ನಲ್ಲಿ ನೀನ್ ಚೆನ್ನಾಗಿದ್ರೆ ಸಾಕು ಅಂತ ಹೇಳ್ತಾನೆ. ಆಗ ತನ್ನ ಮಗನನ್ನ ಅಪ್ಪಿ ಅಳ್ತಾಳೆ ಅನುಪಮ. ಇನ್ನೇನು, ಎಲ್ಲವೂ ಸುಖಾಂತ್ಯವಾಯ್ತಲ್ಲ, ನಾಳೆ ಬೆಳಗ್ಗೆ ವರಸಿದ್ಧಿ ವಿನಾಯಕ ದೇವಸ್ಥಾನದಲ್ಲಿ ಇಬ್ರಿಗೂ ಸರಳವಾಗಿ ಮದ್ವೆ ಮಾಡೋಣ ಅಂತಾನೆ ನಿರಂಜನ್. ಅವನ ಮಾತಿಗೆ ಎಲ್ರೂ ಕೂಡ ಒಪ್ಕೊಳ್ತಾರೆ. ಆಗ ಮಾತಾಡೋ ಅನುಪಮ, ಮದ್ವೆ ಆದ್ಮೇಲೆ ನಮ್ಮನೇಲೇ ಇರೋಣ, ನಮ್ದು ಸ್ವಂತ ಮನೆ, ಮನೇಲಿ ನಾನು ನನ್ ಮಗ ಮಾತ್ರ ಇರೋದು. ನನ್ನ ಮಾವ ಅಂದ್ರೆ ಗಂಡನ ಅಪ್ಪ ಆಗೊಮ್ಮೆ ಈಗೊಮ್ಮೆ ಮನೆಗೆ ಬರ್ತಾ ಇದ್ರು. ಆದ್ರೆ ಅವರಿಗೆ ಸ್ಟ್ರೋಕ್ ಆದ ನಂತರ ಊರಲ್ಲೇ ಹಾಸಿಗೆ ಹಿಡ್ದಿದ್ದಾರೆ, ಅವರು ಕೂಡ ಬರಲ್ಲ. ಹಾಗಾಗಿ ನಮ್ಮನೆಯಲ್ಲೇ ಇರೋಣ ಅಂದ್ರೆ ಅವಳ ಮಾತಿಗೆ ಜಯರಾಮ್ ಕೂಡ ಒಪ್ಪಿಗೆ ಹೇಳ್ತಾನೆ. ಬಳಿಕ ನಿವೇದನ ಎಲ್ರಿಗೂ ಅಡ್ಗೆ ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲ ಮೇಡಮ್, ನಾನು ಗಾರ್ಮೆಂಟ್ಸ್ಗೆ ಹೋಗ್ಬೇಕು, ಅರ್ಜೆಂಟ್ ಆರ್ಡರ್ನ ಕಂಪ್ಲೀಟ್ ಮಾಡೋ ಸಲುವಾಗಿ ಇವತ್ತು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ನಿರಂಜನ್ ತನ್ನ ಗೆಳೆಯ ಜಯರಾಮ್ನ ಕರ್ಕೊಂಡು ಹೋದ್ರೆ ಅನುಪಮ ಮತ್ತೆ ಅವಳ ಮಗ ವಿನೋದ್ ಮಾತ್ರ ಅಲ್ಲಿಯೇ ಇದ್ದು ಊಟ ಮುಗಿಸ್ಕೊಂಡು ಹೋಗ್ತಾರೆ. ಇತ್ತ ಉಡುಪಿಯಲ್ಲಿ ಸೌರಭ್ನ ಫೋನ್ ಹಿಡಿದು ಕುಳಿತಿದ್ದ ಅವನ ತಾಯಿ ವೀಣಾ, ಮಗ ಮಗ ಸೌರಭ್ ಬಾಯಿಲಿ ಅಂತ ಕರೀತಾರೆ. ಮರ ಹತ್ತಿ ಹಲಸಿನ ಹಣ್ಣು ಕೀಳ್ತಾ ಇದ್ದ ಸೌರಭ್ ಆ ಕೆಲ್ಸವನ್ನ ಅರ್ಧಕ್ಕೆ ಬಿಟ್ಟು, ಏನಾಯ್ತಮ್ಮ, ಯಾಕೆ ಜೋರಾಗಿ ಕರ್ದೆ ಅಂತ ಗಾಬರಿಯಿಂದ ಓಡ್ ಬಂದ್ರೆ ಅವನ ಫೋನ್ನ ಅವನದ್ದೇ ಮುಖದ ಮುಂದೆ ಹಿಡ್ದು, ಇದೇ ಹೆಣ್ಣ ನೀನು ಹೇಳಿದ್ದು, ನೋಡೋಕೆ ಚಂದ ಇದ್ದಾಳೆ, ಲಕ್ಷಣವಾಗಿದ್ದಾಳೆ, ಹೆಸ್ರೇನು ಅಂತ ಕೇಳ್ತಾರೆ. ನೀನು ತಂಗಿ ಜೊತೆ ಮಾತಾಡ್ಬೇಕು, ವಿಡಿಯೋ ಕಾಲ್ ಮಾಡ್ಕೊಡು ಅಂದಿದ್ಕೆ ನಿಂಗೆ ಫೋನ್ ಕೊಟ್ಟಿದ್ದು, ನೀನ್ ನೋಡಿದ್ರೆ ಇದೆಲ್ಲ ಮಾಡ್ತಾ ಇದೀಯಾ, ಕೊಡಿಲಿ ನನ್ ಫೋನು ಎಂದು ಗದರ್ತಾನೆ ಸೌರಭ್. ಆಗ ಅವನ್ ತಾಯಿ, ಫೋನ್ನ ಆಮೇಲ್ ಕೊಡ್ತೀನಿ, ಇದೇ ಹುಡ್ಗಿನಾ ಅಲ್ವಾ ಅಂತ ಹೇಳು ಮೊದ್ಲು, ನಿನ್ ಫೋನಲ್ಲಿ ಇವಳ್ ಫೋಟೋಗಳೇ ಜಾಸ್ತಿ ಇದೆ, ನಿಜ ಹೇಳು ಮಗ ಎಂದು ವೀಣಾರವರು ದಂಬಾಲು ಬಿದ್ದಾಗ, ಹೌದು ಅಮ್ಮ, ಇವಳೇ ಅವಳು, ಈ ಸೌರಭ್ ಮೆಚ್ಚಿದ ಹೆಣ್ಣು, ನಾನು ಇವಳನ್ನೇ ಮದ್ವೆ ಆಗೋದು, ಹಾಗಂತ ಈಗ್ಲೇ ಇವಳ ಬಗ್ಗೆ ಪ್ರಶ್ನೆ ಮಾಡ್ಬೇಡ, ಯಾಕಂದ್ರೆ ನನ್ಗೆ ಇನ್ನು ಇವಳ ಬಗ್ಗೆ ಸರಿಯಾಗಿ ಏನೊಂದು ಗೊತ್ತಿಲ್ಲ, ಎಲ್ಲ ವಿಚಾರವನ್ನ ತಿಳಿದ ನಂತರ ಹೇಳ್ತೀನಿ, ಈಗ ಅದೆಲ್ಲ ಬಿಡು, ನೀನು ಹಲ್ಸಿನ ಹಪ್ಳ, ಸಂಡಿಗೆ, ಚಿಪ್ಸು ಎಲ್ಲವನ್ನ ಪ್ಯಾಕ್ ಮಾಡು, ಹಾಗೆ ನಾಳೆ ಹಲಸಿನ ಕೊಟ್ಟೆ ಕಡುಬು ಮಾಡ್ಕೊಡು, ಗೊಜ್ಜಿನ ಪುಡಿಗಳು ಕೂಡ ಬೇಕು, ನಾನು ನನ್ನ ಹುಡುಗಿಗೆ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ ಸೌರಭ್. ಮಗ ಅಷ್ಟೆಲ್ಲ ಹೇಳಿದ್ಮೇಲೆ ಸುಮ್ನೆ ಇರ್ತಾರ ವೀಣಾ?
ಅವನು ಹುಡುಗಿ ಫೋಟೋ ತೋರಿಸಿದ ಮಾತ್ರಕ್ಕೆ ಮಗನ್ ಮದುವೆ ಆಗೋಯ್ತು ಅನ್ನೋಷ್ಟು ಸಂಭ್ರಮದಿಂದ ಅವನು ಹೇಳಿದ ವಸ್ತುಗಳನ್ನ ಪ್ಯಾಕ್ ಮಾಡೋಕೆ ಹೋಗ್ತಾರೆ. ಅವರು ಅತ್ತ ಹೋದ್ಮೇಲೆ ತನ್ನ ಫೋನ್ನಲ್ಲಿದ್ದ ತನ್ನವಳ ಫೋಟೋಗಳನ್ನ ನೋಡ್ತಾ, ನಿನಗೆ ಅರಿವಿಗೆ ಬಾರ್ದಂತೆ ತೆಗೆದ ಫೋಟೋಗಳೇ ಆದ್ರೂ ಎಲ್ಲದರಲ್ಲೂ ನೀನು ಸೂಪರ್ಬ್ ಅಂತ ತನ್ನಷ್ಟಕ್ಕೆ ತಾನೇ ನಗ್ತಾನೆ ಸೌರಭ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.